ಪ್ರೀತಿಯುಳ್ಳ ದೇವಜನರೇ, ನಾವು ಅತ್ಯಧಿಕವಾದಂಥ ದೇವರು ದಯಪಾಲಿಸುವ ಮಹಿಮೆಯ ಆಶೀರ್ವಾದಗಳನ್ನು ನೋಡುವುದಕ್ಕೆ ಮನಸ್ಸು ಮಾಡ್ತಾ ಇದ್ದೇವೆ. ಈ ದಿವಸ ದೇವರು ಕೊಡುವಂಥ ಸಂಪೂರ್ಣವಾದ ಸಮೃದ್ಧಿಯಾದ ಸಂತೋಷವನ್ನು ನಾವು ತಿಳಿದುಕೊಳ್ಳುವುದಕ್ಕೆ ಮನಸ್ಸು ಮಾಡಬೇಕು. ಯೋಹಾನ ದೇವರ ಪ್ರೀತಿಯ ಅತಿ ನಿಕಟವಾದ ಶಿಷ್ಯ, ಆತನು ಹೇಳುವುದೇನೆಂದರೆ, ನಾವು ಕ್ರಿಸ್ತನಲ್ಲಿ ಆ ಸಮೃದ್ಧಿಯ ಸಂತೋಷದಿಂದ ನಾವು ತುಂಬಲ್ಪಟ್ಟಿದ್ದೆವು, ನೀವು ಸಹ ಅದೇ ರೀತಿಯಲ್ಲಿ ನಮ್ಮ ಸಂತೋಷದಲ್ಲಿ ಪಾಲುಗಾರರಾಗಿರಬೇಕೆಂಬುದಾಗಿ ಆತನು ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಒಂದು ಯೋಹಾನ ಒಂದನೇ ಅಧ್ಯಾಯದ ನಾಲ್ಕನೇ ವಚನದಿಂದ ನೋಡುವಾಗ, ನಮ್ಮುಭಯತರ ಸಂತೋಷ ಪರಿಪೂರ್ಣವಾಗಬೇಕೆಂದು ನಾವು ಈ ಮಾತುಗಳನ್ನು ಬರೆಯುತ್ತೇವೆ. ಅಂದರೆ ಆ ಸಂತೋಷ, ತೊಂಬತ್ತಾರು ವರ್ಷದ ಈ ಸೇವಕ ಆತನು ಕ್ರಿಸ್ತನೊಂದಿಗೆ ಇರುವಂಥ ಅನುಭವವನ್ನು ನಮ್ಮ ಮುಂದೆ ಅದನ್ನು ಶೇರ್ ಮಾಡ್ತಾ ಇದ್ದಾನೆ. ಪ್ರಿಯರೇ, ನಾವು ಸಮೃದ್ಧಿಯ ಸಂತೋಷದಲ್ಲಿ ಜೀವಿಸ್ತಾ ಇದ್ದೇವೆ, ಅದೇ ಸಂತೋಷ ನಿಮ್ಮ ಕಡೆ ಇರಬೇಕೆಂಬುದಾಗಿ ಆತನು ನಮಗೆ ಕರೆ ಕೊಡುವುದನ್ನು ಸಹ ನಾವು ನೋಡ್ಕೊಳ್ತೇವೆ. ಪ್ರಿಯ ಪ್ರಿಯ ನನ್ನ ದೇವಜನರೇ, ಎಷ್ಟೋ ದೇವ್ರ ಮಕ್ಕಳಲ್ಲಿ ಆ ಸಂತೋಷವನ್ನು ನೋಡುವುದಕ್ಕೆ ಸಿಕ್ಕುವುದಿಲ್ಲ. ಯಾಕೆ ಎಂಬುದಾಗಿ ನೋಡುವಾಗ ಅವರು ನಿಜವಾಗಿಯೂ ಕ್ರಿಸ್ತನೊಂದಿಗೆ ಜೀವಿಸುವುದಕ್ಕೆ ಮನಸ್ಸು ಮಾಡುವುದಿಲ್ಲ ಎಂಬುದಾಗಿ ನಾವು ನೋಡ್ಕೋತೇವೆ. ಯಾಕಂದ್ರೆ ಯೇಸು ನಾನು ಕೊಡುವ ಸಂತೋಷ ನಿಮ್ಮಲ್ಲಿ ಸಮೃದ್ಧಿಯನ್ನು ತೆಗೆದುಕೊಂಡು ಬರ್ತದೆ, ನಮ್ಮ ನಿಮ್ಮಲ್ಲಿ ನಾನು ಕೊಟ್ಟ ಆ ಸಂತೋಷ ಯಾರು ನಿಮ್ಮಿಂದ ತೆಗೆಯುವುದಕ್ಕೆ ಆಗುವುದೇ ಇಲ್ಲ ಎಂಬುದಾಗಿ ಕರ್ತನು ನೇರವಾಗಿ ನಮಗೆ ಹೇಳಿರುವುದನ್ನು ನಾವು ನೋಡ್ಕೋತೇವೆ. ಯೋಹಾನ್ ಬರೆಸುವಾರ್ತೆ ಹದಿನಾರನೇ ಅಧ್ಯಾಯದ ಇಪ್ಪತ್ತ ಎರಡನೇ ವಚನದಲ್ಲಿ ನೋಡುವಾಗ ಅಲ್ಲಿ ಕರ್ತನು ನೇ ನೇರವಾಗಿ ಅಲ್ಲಿ ಆ ವಾಕ್ ವಚನವನ್ನು ನಾವು ನೋಡಿಕೊಳ್ತೇವೆ ಪ್ರಿಯರೇ. ಹಾಗೆಯೇ ನಿಮಗೂ ಆ ದುಃಖವಿದ್ದರೂ ನಾನು ನಿಮ್ಮನ್ನು ತಿರುಗಿ ನೋಡುವೆನು, ಆಗ ನಿಮ್ಮ ಹೃದಯಕ್ಕೆ ಆನಂದ ಸಂತೋಷ ಉಂಟಾಗ್ತದೆ ಮತ್ತು ನಿಮ್ಮ ಆನಂದವು ಯಾರು ನಿಮ್ಮಿಂದ ತೆಗೆಯುವುದಕ್ಕಾಗುವುದಿಲ್ಲ, ಯಾರು ನಿಮ್ಮಿಂದ ತೆಗೆಯುವುದಕ್ಕೆ ಆಗುವುದಿಲ್ಲ ಎಂಬುದಾಗಿ ಯೇಸು ಹೇಳಿರುವುದನ್ನು ನಾವು ನೋಡ್ಕೋತೇವೆ. ಪ್ರಿಯರೇ, ಈ ಕಾರಣ ನಮ್ಮಲ್ಲಿ ನಿಜವಾಗಿಯೂ ಆ ಸಂತೋಷ ಇದೆಯಾ ಎಂಬ ಪ್ರಶ್ನೆಯನ್ನು ನಾವು ಮಾಡಿಕೊಳ್ಳುವುದು ಅಗತ್ಯ ಪ್ರಿಯರೇ. ಯಾಕಂದ್ರೆ ನೋಡ್ರಿ, ಆ ಯಾವಾಗ ದೇವರ ಸಂತೋಷದಲ್ಲಿ ನಾವು ಜೀವಿಸ್ತೇವೋ ಅದು ಎಲ್ಲವನ್ನ ಜಯಿಸುವಂಥ ಒಂದು ಆ ಮಹಿಮೆಯ ಸಂಗತಿಯಾಗಿದೆ ಎಂಬುದಾಗಿ ನಾವು ತಿಳ್ಕೊಳ್ತೇವೆ ಪ್ರಿಯರೇ. ಯಾಕಂದ್ರೆ ನೀವು ಫಿಲಿಪ್ಪಿದವರು ಬರೆದ ಪತ್ರಿಕೆಯನ್ನು ನೋಡುವಾಗ ಅಲ್ಲಿ ಕೇವಲ ನಾಲ್ಕು ಅಧ್ಯಾಯಗಳಲ್ಲಿ ಸುಮಾರು ಸರ್ತಿ ಬರೆಯಲ್ಪಟ್ಟಿರುವಂಥ ಒಂದು ವರ್ಡ್ ಏನಂದ್ರೆ, ಯಾವಾಗಲೂ ಸಂತೋಷಿಸ್ರಿ, ಯಾವಾಗಲೂ ಸಂತೋಷಿಸ್ರಿ, ಯಾವಾಗಲೂ ಸಂತೋಷಿಸ್ರಿ ಎಂಬುದಾಗಿ ಬರೆಯಲ್ಪಟ್ಟಿರುವುದನ್ನು ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಅದಕ್ಕಾಗಿ ನಮ್ಮಲ್ಲಿ ಯಾವಾಗಲೂ ಸಂತೋಷ ಇರಬೇಕಾಗಿದ್ರೆ ನಾವು ಕ್ರಿಸ್ತನ ಅನ್ಯೋನ್ಯತೆಯಲ್ಲಿರುವುದೇ ಅದಕ್ಕೆ ಕಾರಣ ಎಂಬುದನ್ನು ಮೂಲವಾಗಿ ಅಲ್ಲಿ ಪೌಲನು ಬರೆಯುವುದನ್ನು ನಾವು ನೋಡ್ಕೋತೇವೆ. ಮುಖ್ಯವಾಗಿ ಒಂದು ವೇಳೆ ಆ ಮೂರನೇ ಅಧ್ಯಾಯದ ಫಿಲಿಪ್ಪಿ ಮೂರನೇ ಅಧ್ಯಾಯದ ಒಂದನೇ ವಚನದಲ್ಲಿ ನೋಡುವಾಗ, ಸಹೋದರರೇ ಕರ್ತನಲ್ಲಿ ಸಂತೋಷ ಪಡ್ರಿ. ಅಂದ್ರೆ ಕರ್ತನಲ್ಲಿ ಮಾತ್ರ ಸಂತೋಷ. ಯಾವನ ಜೀವಿತದಲ್ಲಿ ಕರ್ತನ ಅನ್ಯೋನ್ಯತೆ ಇರ್ತದೋ ಅವನು ಮಾತ್ರ ಆ ಸಂತೋಷದಲ್ಲಿ ಜೀವಿಸುವುದಕ್ಕೆ ಸಾಧ್ಯ. ಅದು ಪರಿಪೂರ್ಣವಾದ ಸಂತೋಷ, ಆನಂದ ಎಂಬುದಾಗಿ ಯೇಸುವೇ ಹೇಳಿರುವುದನ್ನು ನಾವು ನೋಡ್ಕೋತೇವೆ.
ಪ್ರಿಯರೇ, ಈ ಕಾರಣ ಆ ಪರಿಪೂರ್ಣವಾದ ಸಂತೋಷದಲ್ಲಿ ನಾವು ಜೀವಿಸುವುದಕ್ಕೆ ಕರ್ತನ ಮುಂದೆ ನಮ್ಮನ್ನು ತಗ್ಗಿಸಿಕೊಳ್ಳೋಣ. ಆ ರೀತಿಯಲ್ಲಾಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.